ಕಿಲ್ಲಾರಿ, ಅಮೃತ್ ಮಹಲ್, ದೇವ್ನಿ ಬಂದ್ ಆಗ್ತಾ ಇದೆ ಸಭಾಧ್ಯಕ್ಷರೇ. ಅದಕ್ಕಾಗಿ ನಮ್ಮ ಈ ಅಮೃತ್ ಮಹಲ್ ಕಾಲ್ ಉಳಿಸಬೇಕು, ಅದಕ್ಕಾಗಿ ತಮ್ಮ ವಿನಂತಿ ಸಭಾಧ್ಯಕ್ಷರೇ. ಆಮೇಲೆ ನಮ್ಮ ಸರ್ಕಾರ ಟೈಮ್ ನಲ್ಲಿ ಗೋ ಹತ್ಯೆ ನಿಷೇಧ ಕಾನೂನು ಆಯ್ತು ಸಭಾಧ್ಯಕ್ಷರೇ. ಈಗ ನೋಡಿದ್ರೆ ರೋಜಾಸ್ವಾಗಿ ಹತ್ಯೆ ಆಗ್ತಾ ಇದೆ ಮುಖ ಪ್ರಾಣಿಗೆ. ನಮ್ಮ ಸರ್ಕಾರದಲ್ಲಿ ಚೆಕ್ ನಾಕ ಚಾಲು ಮಾಡಿದೀನಿ, ಚೆಕ್ ನಾಕ ಬಂದ್ ಆಗಿದೆ ಸಭಾಧ್ಯಕ್ಷರೇ. ಆಮೇಲೆ ನಮ್ಮ ಪ್ರಾಣಿ ಸಹಾಯವಾಣಿ ಕೇಂದ್ರ, ರೈತರು ಸಂಪೂರ್ಣ ಮಾಹಿತಿ ಸಿಗ್ಬೇಕು ರೈತರಿಗೆ.
ಓಕೆ.
ಅದಕ್ಕಾಗಿ ಪ್ರಾಣಿ ಸಹಾಯವಾಣಿ ಕೇಂದ್ರ ಪ್ರಾರಂಭ ಮಾಡಿದೀವಿ ಸಭಾಧ್ಯಕ್ಷರೇ. ಈ ಸರ್ಕಾರ ಬಂದ್ ಆಗಿದೆ. ಆಮೇಲೆ ಪ್ರಾಣಿ ಕಲ್ಯಾಣ ಮಂಡಳಿ ಈ ಕೂಡ ಸ್ಕೀಮ್ ಬಂದ್ ಆಗಿದೆ ಸಭಾಧ್ಯಕ್ಷರೇ. ಆಮೇಲೆ ವಿಶೇಷವಾಗಿ ಒನ್ ನೈನ್ ಸಿಕ್ಸ್ ಟು ambulance ನಮ್ಮ ಅವಧಿಯಲ್ಲಿ ಟೂ ಸೆವೆಂಟಿ ಫೈವ್ ಪ್ರತಿ ತಾಲೂಕಿಗೆ ಆಂಬುಲೆನ್ಸ್ ಕೊಟ್ಟಿದ್ದೀನಿ ಸಭಾಧ್ಯಕ್ಷರೇ. ಈಗ ನೋಡಿದ್ರೆ ನಾವು ಆಂಬುಲೆನ್ಸ್ ಓಡಾಡ್ತಾ ಇಲ್ಲ. ನಾನು ಯಾರು ಸೀಪ್ ಮಾಡಬೇಕು ಇತ್ತು, ಒಂದೇ ಸೀಪ್ ಆಗಿದೆ, ಏಟಿಂದ ಒಂಬತ್ತಿಂದ ಐದು. ರಾತ್ರಿ ಫೋನ್ ಬಂದ್ರೆ ಏನ್ ಮಾಡ್ಬೇಕು, ಮುಖಪ್ರಾಣಿ ಎಲ್ಲಿ ಹೋಗ್ಬೇಕು? ತಮ್ಮ ಮುಖಾಂತರ ಈ ಕೂಡ ಆಂಬುಲೆನ್ಸ್ ಚಾಲು ಮಾಡಬೇಕು ವಿನಂತಿ ಮಾಡ್ತಾ ಇದ್ದೀನಿ. ಆಮೇಲೆ ಪುಣ್ಯಕೋಟಿ ದತ್ತ ಯೋಜನೆ, ಕರ್ನಾಟಕ ಇತಿಹಾಸದಲ್ಲಿ ನಮ್ಮ ಮುಖ್ಯಮಂತ್ರಿ ಅವರು ಈ ಯೋಜನಾ ಪ್ರಾರಂಭ ಮಾಡಿದ್ರು. ಇಪ್ಪತ್ತೇಳು ಕೋಟಿ ಎರಡ್ನೂರು ಗೋಶಾಲೆಗೆ ಡಿಪೆಟಿ ಮುಖಾಂತರ ನಾನು ಕಳಿಸಿದ್ದೀನಿ ಸಭಾಧ್ಯಕ್ಷರೇ. ಈಗ ಬಂದ್ ಆಗಿದೆ, ಪುಣ್ಯಕೋಟಿ ಬಂದು ಒಂದ್ ಕೆಲಸ ಆಗ್ತಾ ಇಲ್ಲ. ಆಮೇಲೆ ನಮ್ಮ ಅವಧಿನಲ್ಲಿ ಜಿಲ್ಲೆಗೆ ಒಂದು ಗೋಶಾಲಾ, ಜಿಲ್ಲೆಗೆ ಒಂದು ಗೋಶಾಲಾ, ಗೋಶಾಲೆಗೆ ದುಡ್ಡು ಇಲ್ಲ, ಗೋಶಾಲಾ ಬಂದ್ ಆಗಿದೆ ಸಭಾಧ್ಯಕ್ಷರೇ. ತಮ್ಮ ಮುಖಾಂತರ ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ ವಿನಂತಿ ಮಾಡ್ತಾ ಇದ್ದೀನಿ, ಗೋಶಾಲಾ ಪುನಃ ಪ್ರಾರಂಭ ಆಗ್ಬೇಕು, ಗೋಶಾಲಾ ರಕ್ಷಣೆ ಆಗ್ಬೇಕು ನಮ್ಮ ವಿನಂತಿ ಸಭಾಧ್ಯಕ್ಷರೇ.
ಓಕೆ. ಸರಿ.
ಆಮೇಲೆ ಈ ಆಮೇಲೆ ನಮ್ಮ ಆಮೇಲೆ ನಮ್ಮ ತಾಲೂಕಾ ಹೇಳ್ತೀನಿ ಸಭಾಧ್ಯಕ್ಷರೇ. ಆಮೇಲೆ ನಮ್ಮ ತಾಂಡಾಭಿವೃದ್ಧಿ ನಿಗಮ, ನಮ್ಮ ಮೂರೇ ಪಾಯಿಂಟು, ತಾಂಡಾಭಿವೃದ್ಧಿ ನಿಗಮ ನಮ್ಮ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಪ್ರಾರಂಭ ಮಾಡಿದ್ರು. ಹೇಗೂ ಪ್ರಾರಂಭ ಇದೆ, ಬಟ್ ನಮ್ಮ ಕಲಾ, ನಮ್ಮ ಸಂಸ್ಕೃತಿ, ಅದಕ್ಕಾಗಿ ವಿಶೇಷ ನಾನು ಅನುದಾನ ಕೊಡ್ತೀನಿ ಹೇಳಿದ್ರು ಮುಖ್ಯಮಂತ್ರಿ ಅವರು, ಕೊಟ್ಟಿಲ್ಲ.
ಓಕೆ.
ನಮ್ಮ ಆಮೇಲೆ ತಾಂಡಾನಲ್ಲಿ ಶಿಶು ರೋಡ್ ಇಲ್ಲ, ಡ್ರೇನ್ ಇಲ್ಲ, ಸೇವಾ ಸೇವಾಲಾಲ್ ಭವನ್ ಆಗ್ತಾ ಇಲ್ಲ, ಬಂಜಾರ ಭವನ್ ಆಗ್ತಾ ಇಲ್ಲ.
ಓಕೆ.
ಅದಕ್ಕೆ ತಮಗೆ ವಿನಂತಿ ಮಾಡ್ತೀನಿ ಸಭಾಧ್ಯಕ್ಷರೇ. ಲಾಸ್ಟ್ ಪಾಯಿಂಟ್, ನಮ್ಮ ಔರಾದ್ನಲ್ಲಿ ವಿಧಾನಸಭಾ ಕ್ಷೇತ್ರ ನಮ್ಮ ಲಾಸ್ಟ್ ಕ್ಷೇತ್ರ. ನಮ್ಮ ಇಲ್ಲಿ ಈಶ್ವರ್ ಖಂಡ್ರೆ ಸಾಹೇಬರು ಇದ್ದಾರೆ, ರಹೀಂ ಖಾನ್ ಇದ್ದಾರೆ, ಹೇಳ್ತಾ ಇದ್ದೀನಿ, ಮಂತ್ರಿ ಮಂತ್ರಿ ಇದ್ದಾರೆ.
ಎಲ್ಲ ಇದ್ದಾರೆ ಮೇಲೀಗ. ಹೌದು, ಟೈಮ್ ಇಲ್ಲಲ್ಲ ಈಗ ಅಂತ ಮಾಡಿ ಈಗ.
ಅದಕ್ಕಾಗಿ ನಮ್ಮ constituency last constituency, First ಇಂದ ಅಲ್ಲಿ- ಅಲ್ಲಿಂದ ಫಸ್ಟ್ ಪಲ್ಲೆ ಫಸ್ಟ್
First constituency.
ನಿಮ್ದೇ ಫಸ್ಟ್ ಅದ ಸರ್.
ಇತ್ತು, ಇವತ್ತು ಫಿಫ್ಟಿ ಟೂ ಮಾಡ್ಯಾರ. ಆಮೇಲೆ ಇ- ಇಲ್ಲಿ ಮಹಾರಾಷ್ಟ್ರ, ಇಲ್ಲಿ ತೆಲಂಗಾಣ, ಮಧ್ಯೆ ಕರ್ನಾಟಕ.
ಚಾನ್ಸ್.
ಅದಕ್ಕಾಗಿ ನಮ್ಮ ಕನ್ನಡ ಹಿಂದೆ ಅರ್ಧ ಅರ್ಧ. ಅದಕ್ಕಾಗಿ ನಾವು ನಮ್ಮ ಸಿಪೇಟ್ ಕಾಲೇಜು ನಮ್ಮ ಸರ್ಕಾರ ಅವಧಿಯಲ್ಲಿ ನಮ್ಮ ಡಿ ಸಿ ಇತ್ತು ಈ ಟೈಮ್ನಲ್ಲಿ. ಈಗ ಬಂದಾರ ನೋಡ್ರಿ ಗೋವಿಂದ ರೆಡ್ಡಿ. ಈ ಟೈಮ್ನಲ್ಲಿ ಮುಖ್ಯಮಂತ್ರಿ ತಗೊಂಡು ಪೂಜಾ ಮಾಡಿದೀವಿ. ಇಲ್ಲಿ ಮಂತ್ರಿ ಪಾಪ ಅವರು ಕಳ್ಸ್ಯಾರ, ಎಂ I ಆಗಿದೆ ಹೇಳ್ತಾ ಇದಾರೆ. ವಿನಂತಿ ಇದೆ, ಜಲ್ದಿ ಸಿಪೇಟ್ ಕಾಲೇಜ್ ಪ್ರಾರಂಭ ಮಾಡಬೇಕು.
ಓಕೆ.
ತಮ್ಮ ಮುಖಾಂತರ ಮಂತ್ರಿಜಿಗೆ ವಿನಂತಿ ಮಾಡ್ತೀನಿ.